ಮುಸ್ಲಿಮರು ಯಾತ್ರೆಗೈಯುವ ಪವಿತ್ರ ಹಜ್ ಕಳೆದ ಹಾಗೂ ಈ ವರ್ಷಗಳಿಂದ ಯಾತ್ರೆಗೈದ ಮತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹಜ್ ಯಾತ್ರೆ ಕೈಗೊಳ್ಳಲಿರುವ ಯಾತ್ರಾರ್ಥಿಗಳ ಪುನರ್ ಮಿಲನ ಕಾರ್ಯಕ್ರಮವು ಮಂಗಳೂರಿನ ಸುಹಾನ ಟ್ರಾವೆಲ್ಸ್ ವತಿಯಿಂದ ನಗರದ ಪಂಪಲ್ ಹೀರಾ ಇಂಟರ್ನ್ಯಾಷನಲ್ ಹೋಟೆಲ್ ಸಭಾಂಗಣದಲ್ಲಿ ನಡೆಯಿತು. ಸೌದಿ ಅರೇಬಿಯಾದ ಹಜ್ ಮತ್ತು ಉಮ್ರಾ ಸಚಿವಾಲಯವು ಮಾರ್ಗಸೂಚಿಗಳ ಪ್ರಕಾರ ಮುಂಬರುವ ಹಜ್ ಸೀಸನ್ಗಾಗಿ ಸುಹಾನಾ ಸಂಸ್ಥೆಗೆ ಅಧಿಕೃತ ಅನುಮೋದನೆ ಸಿಕ್ಕಿದೆ. ಇದನ್ನ ವಿಧಾನಸಭಾಧ್ಯಕ್ಷರಾದ ಯುಟಿ ಖಾದರ್ ಬಿಡುಗಡೆಗೊಳಿಸಿದರು. ಇದೇ ವೇಳೆ ಯುಟಿ ಖಾದರ್ ಮಾತನಾಡಿ, ಸುಹಾನಾ ಟ್ರಾವೆಲ್ಸ್ ತನ್ನ ವ್ಯವಹಾರದಲ್ಲಿ ಮತ್ತೊಬ್ಬರಿಗೆ ಸಹಾಯ ಮಾಡುವ ಕೆಲಸವನ್ನ ಮಾಡ್ತಾ ಇದೆ. ಈ ಕೆಲಸ ಅತ್ಯುತ್ತಮವಾದದ್ದು. ಎಲ್ಲರೂ ಕೂಡ ಸುರಕ್ಷಿತವಾಗಿ ಹೋಗಿ ಬನ್ನಿ ಎಂದು ಆಶಿಸಿದರು.
ನಾನು ಸುವರ್ಣ ಟ್ರಾವೆಲ್ಸ್ನ ಅದರ ಮಾಲಕರಿಗೆ, ಎಲ್ಲ ಸಿಬ್ಬಂದಿ ವರ್ಗವರಿಗೆ ನನ್ನ ಇಡೀ ನಮ್ಮ ಮಂಗಳೂರಿನ ಜನತೆಯ ಪರವಾಗಿ ನನ್ನ ವಿಶೇಷದ ಅಭಿನಂದನೆ ಶುಭಾಶಯ ನಾನು ಇವತ್ತು ಸಲ್ಲಿಸ್ತೇನೆ. ತನ್ನ ಇಪ್ಪತ್ತು ವರ್ಷಗಳ ದೀರ್ಘವಾದ ತನ್ನ ಸುಹಾನ ಟ್ರಾವೆಲ್ಸ್ ತನ್ನ ವ್ಯವಹಾರದಲ್ಲಿ ಪ್ರಾಮಾಣಿಕತೆ ಮತ್ತು ಬದ್ಧತೆ, ಜನರಿಗೆ ಬರುವಂಥ ವಿಶ್ವಾಸದ ರೀತಿಯಲ್ಲಿ ಕೆಲಸ ಮಾಡಿ ಅತ್ಯಂತ ವಿಶ್ವಾಸ ಭರಿತ ಒಂದು ಸುಹಾನ ಒಂದು ಟ್ರಾವೆಲ್ಸ್ ಸಂಸ್ಥೆಯಾಗಿ ಇವತ್ತು ಮುಂದೆ ಬಂದಿರೋದು ಇಡೀ ನಮಗೆಲ್ಲರಿಗೂ ಕೂಡ ಅತ್ಯಂತ ಗೌರವ ವಿಚಾರ ಅಂತ ಹೇಳಿಕೊಂಡು, ಈ ಕೆಲಸ ಇನ್ನಷ್ಟು ಅತ್ಯುತ್ತಮವಾಗಿ ತಾವು ಮುಂದುವರಿಸಿಕೊಂಡು ಹೋಗಿ ಬಹುಶಃ ಮೂವತ್ತು ನಲವತ್ತು ದೊಡ್ಡ ಮಟ್ಟದ ದೊಡ್ಡ ಒಂದು ಹೆಸರಾಂತ ಟ್ರಾವೆಲ್ಸ್ ಆಗಿ ಪರಿವರ್ತನೆ ಆಗಿ ನಿಮ್ಮಿಂದ ಭಾಳಷ್ಟು ಜನರಿಗೆ ಕೆಲಸ ಉದ್ಯೋಗ ಸಿಕ್ಕಿ ಒಂದು ಹೆಸರುವಾಸಿಯಾಗಲಿ, ಪ್ರಯೋಜನಕ್ಕೂ ಆಗಲಿ ಅಂತ ಹೇಳಿ ನಾನು ನನ್ನ ವಿಶೇಷ ಶುಭಾಶಯ ಸಲ್ಲಿಸಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಎರಡನೇದು, ಬಹುಶಃ ಇವತ್ತು ನೇರವಾಗಿ ಕೇಂದ್ರದಿಂದ ಇವತ್ತು ನೇರವಾಗಿ ಯಾವುದೇ ಮೀಡಿಯೇಟರ್ ಅಡೆತಡೆ ಇಲ್ಲದೆ ಐವತ್ತು ವೀಸಾವನ್ನು ಇವತ್ತು ಪವಿತ್ರವಾದ ಹಜ್ಜಿಗೆ ಮತ್ತು ಉಮ್ರಕ್ಕೆ ಹೋಗಲಿಕ್ಕೆ ಆ ಸಂಸ್ಥೆಗೆ ಇವತ್ತು ಗುರುತಿಸಿಕೊಟ್ಟು, ಇದು ಬಹುಶಃ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ ಅಥವಾ ಮಂಗಳೂರು ನಗರದಲ್ಲಿ ಮಾತ್ರ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ಯಾವುದಾದ್ರು ಒಂದು ಸಂಸ್ಥೆಗೆ ಬಂದಿದ್ರೆ ಅದು ಸುಹಾನ ಟ್ರಾವೆಲ್ಸ್ಗೆ ಅಂತ ಬಹಳ ಹೆಮ್ಮೆಯಿಂದ ನಾವು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬೇರೆ ಬಂದ್ರ ಆರ್ಗೆಲ್ಲ ಅದು ಇದು ಬ್ಯಾಂಗ್ಳೂರು ಆರು ಗೌಸಲ್ಲಲ್ಲ, ಓಕೆ. ಆದ ಕಾರಣ ಈ ಒಂದು ಕರಾವಳಿ ಪ್ರದೇಶದಲ್ಲಿ ಇವತ್ತು ಒಬ್ಬರಿಗೆ ಮಾತ್ರ ಇವತ್ತು ಬಂದಿದೆ. ಇದು ಯಾಕೆ ಸುಮ್ಮನೆ ಯಾರು ಕೊಡೋದಿಲ್ಲ. ಒಂದು ಸ್ವ ಒಂದು ಟ್ರಾವೆಲ್ಸ್ನವರು ಅಷ್ಟು ವಿಶ್ವಾಸದಿಂದ ಕೆಲಸ ಮಾಡಿ ಇತಿಹಾಸ ಬಂದು ಬ್ಯಾಕ್ಗ್ರೌಂಡ್ ಇದ್ದರೆ ಅಂಥವ್ರಿಗೆ ಮಾತ್ರ ಇದು ಕೊಡೋದು ವಿಚಾರ ಆಗಿದೆ. ಆದ ಕಾರಣ ಈ ಒಂದು ಅವಕಾಶ ನಿಮಗೆ ಸಿಕ್ಕಿದೆ, ಅದು ಒಂದು ನಿಮಗೆ ಬ್ರ್ಯಾಂಡ್ ಆಗಿ ಬಿಟ್ಟಿದೆ. ನೀವು ವಿಶ್ವಾಸ ಭರಿತವಾದ ಒಂದು ಟ್ರಾವೆಲ್ ಏಜೆನ್ಸಿ ಅಂತ ಬ್ರ್ಯಾಂಡ್ ಆದದ್ದು. ಅದಕ್ಕೆ ಇವತ್ತು ಅವ- ಐವತ್ತು ಬಂದಿದೆ. ಇನ್ನು ಉತ್ತಮವಾದ ಕೆಲಸ ಮುಖಾಂತರ ಇನ್ನೂ ಜಾಸ್ತಿ ಬರಲಿ ಅಂತೇಳಿ ನಾವೆಲ್ಲ ಕೂಡ ಇವತ್ತು ಪ್ರಾರ್ಥಿಸಲಿಕ್ಕೆ ನಾವು ಇವತ್ತು ಇಚ್ಛಿಸುವಂಥದ್ದು. ಮೂರನೇದು, ಬಹುಶಃ ಇವತ್ತು ತಾವೆಲ್ಲರೂ ಕೂಡ ಬಂದಿದ್ದೀರಿ. ಪವಿತ್ರವಾದ ಹಜ್ ಯಾತ್ರೆಗಾಗಿ ತಾವಿವತ್ತು ಹೋಗಲು ಬಹುಶಃ ತಾವೆಲ್ಲ ಕೂಡ ಬಂದಿದ್ದೀರಿ. ಬಹುಶಃ ಇವತ್ತು ನಮ್ಮ ಧರ್ಮದಲ್ಲಿ ಹುಟ್ಟಿದ ನಂತರ ನಮ್ಮೆಲ್ಲರ ದೊಡ್ಡ ಮಟ್ಟದ ಕನಸು ಏನಂತ ಹೇಳಿದರೆ, ನಾವು ಕಣ್ಣು ಮುಚ್ಚುವ ಮುಂಚೆ ಒಮ್ಮೆ ಆದರೂ ಕೂಡ ಪವಿತ್ರವಾದ ಹಜ್ ಯಾತ್ರೆ ಮಾಡಿಕೊಂಡು ನಾವು ಬರಬೇಕಂತೇಳಿ ಪ್ರತಿಯೊಬ್ಬರ ಕನಸು. ಎಲ್ಲರಿಗೂ ಅದು ಬೆಲೆ ಕಿನ ವರ್ಕಾಯಿಂಗು ಹಿಂಗೆ ಮರಿಕರ ಮುಂದೆ ಒಂದು ಪೋಯ್ಟು ಬರ್ನು ಜಂದಿಟ್ಟು ಕಿನ ಇಕ್ಕದು ஒரு ಆಲೋಚನೆ ಆಸೆ ಇಕ್ಕದು. ಹಂಗೆ ಎಲ್ಲರಿಗೂ ಅದು ಸಾಧ್ಯ ಇಲ್ಲ. ಎತ್ತ ಎಷ್ಟೇ ದುಡ್ಡಿದ್ದವನಿಗೆ ಕೂಡ ಅಲ್ಲಿ ಹೋಗಿ ಮುಟ್ಟಲಿಕ್ಕೆ ಆಗುವುದಿಲ್ಲ. ಎಷ್ಟೇ ಕಷ್ಟ ಇದ್ದವನು ಕೂಡ, ಏನೋ ಒಂದು ನ್ಯಾಯ ಪೈಸೆ ದುಡ್ಡಿಲ್ಲದವನು ಕೂಡ ಅಲ್ಲಿ ಹೋಗಿ ಮುಟ್ಟುವಂಥ ಅವಕಾಶ ಅಲ್ಲಾಹ್ ತಾಲ ಒದಗಿಸಿ ಕೊಟ್ಟಿದ್ದಾನೆ. ಇದು ನಾವು ಬಹುಶಃ ನೋಡ್ತಾ ಇದ್ದೇವೆ. ಈ ವರ್ಷ ಬಹುಶಃ ನಿಮ್ಮಲ್ಲಿ ಇದರಲ್ಲಿ ಬಹಳಷ್ಟು ಜನ ಈ ಒಂದು ಪವಿತ್ರವಾದ ಹಜ್ ಯಾತ್ರೆಗೆ ಅಲ್ಲಾಹ್ ತಾಲ ಎಲ್ಲರ ಪರವಾಗಿ ಬಹುಶಃ ನಿಮ್ಮನ್ನು ಅಲ್ಲಿ ಕಳಿಸ್ಲಿಕ್ಕೆ ತೀರ್ಮಾನ ಮಾಡಿ ತಾವೆಲ್ಲ ಕೂಡ ಹೋಗ್ತಾ ಇದ್ದೀರಿ. ನೀವತ್ತು ಅಲ್ಲಿಗೆ ಹೋಗುದು ನಮ್ಮೆಲ್ಲರ ಪ್ರತಿನಿಧಿಯಾಗಿ ತಾವಲ್ಲಿ ಇವತ್ತು ಹೋಗುವಂಥ ಒಂದು ಕಾರ್ಯಕ್ರಮ ಆಗಿದೆ. ಆದ ಕಾರಣ ನೀವು ಇಲ್ಲಿಂದ ಪ್ರಾರಂಭ ಆಗಿ ಅಲ್ಲಿ ತನಕ ತಾವೆಲ್ಲ ಅತ್ಯಂತ ಸುರಕ್ಷಿತವಾಗಿ, ಅತ್ಯಂತ ನೆಮ್ಮದಿಯಿಂದ ಮತ್ತು ಅತ್ಯಂತ ಸಂತೋಷದಿಂದ ಆ ಒಂದು ಪ್ರದೇಶಕ್ಕೆ ಮುಟ್ಟಬೇಕಂತೇಳಿ ನಾವೆಲ್ಲರೂ ಕೂಡ ನಿಮಗೆ ದುವಾ ಮಾಡ್ತೇವೆ. ಅಲ್ಲಿ ಮುಟ್ಟಿದ ನಂತರ ನೀವು ಬಹುಶಃ ಆ ಒಂದು ಪವಿತ್ರವಾದ ಸ್ಥಳದಲ್ಲಿ ಪವಿತ್ರವಾದ ದಿನದಂದು ನೀವು ಯಾರೆಲ್ಲ ಅಲ್ಲಿಗೆ ಹೋಗಿ ಮುಟ್ಟಿದ್ದೀರಾ, ತಾವೆಲ್ಲರೂ ಕೂಡ ನಮ್ಮ ಊರಿಗೆ, ನಮ್ಮ ದೇಶಕ್ಕೆ, ನಮ್ಮ ಸಮಾಜಕ್ಕೆ, ಸಮುದಾಯಕ್ಕೆ, ನಮಗೆಲ್ಲರಿಗೂ ಕೂಡ ನಿಮ್ಮ ವಿಶೇಷವಾದ ದುವಾ ಪ್ರಾರ್ಥನೆ ಇದ್ದು ನಾವೆಲ್ಲರಿಗೂ ನೆಮ್ಮದಿ ಮತ್ತು ಸೋದರದ ಪ್ರೀತಿಯ ಸೌಹಾರ್ದ ಸಮ ನಿರ್ಮಾಣ ಮಾಡಲಿಕ್ಕೆ ನಿಮ್ಮೆಲ್ಲರ ದುವಾ ಅಲ್ಲಿ ನೀವೆಲ್ಲ ದುವಾ ಮಾಡಬೇಕಂತ ನಾವು ಇವತ್ತು ನಮ್ಗೆ ಕೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಮತ್ತು ಯಾವುದೇ ಒಂದು ಯಾತ್ರೆ, ಅದರ ವಿಷಯ ಹಜ್ ಯಾತ್ರೆ ಕೂಡ ಎಲ್ಲವೂ ಕೂಡ ನಿರೀಕ್ಷಿಸಿದಾಗೆ ಆಗುವುದಿಲ್ಲ. ಆದಾಗ ತಾವೆಲ್ಲ ಅತ್ಯಂತ ಸಮಾಧಾನದಿಂದ ಇರಬೇಕು. ಅಲ್ಲಿ ಹೋದ ನಂತರ ಒಂದಲ್ಲೊಂದು ಸಮಸ್ಯೆ ಬಂದೇ ಬರ್ತದೆ. ಬಂದಾಗ ಗಡಿಬಿಡಿ ಗಡಿಬಿಡಿ ಆಗುವಂಥ ವಿಚಾರ ಇವತ್ತು ಆಗುವಂಥದ್ದು. ಆದ ಕಾರಣ ಐವತ್ತು ಜನ ನೂರು ಜನ ಹೋಗುವಾಗಲೇ ಸಮಸ್ಯೆ. ಅಲ್ಲಿ ಎಷ್ಟು ಲಕ್ಷ ಜನ ಬಂದು ಸೇರ್ತಾರೆ ಮಕ್ಕದಲ್ಲಿ? ಇಪ್ಪತ್ತು ಇಪ್ಪತ್ತೈದು ಲಕ್ಷ ಜನ ಒಮ್ಮೆಲೆ ಬಂದು ಸೇರಿ ಒಮ್ಮೆಲೆ ಹೋಗ್ತಾರೆ ಹೊರಗಡೆ. ಹೋಗೋ ಏರ್ಪೋರ್ಟ್ ಒಂದೇ ಇರುವುದು ಅಲ್ಲಿ, ಅಥವಾ ಎರಡು ಏರ್ಪೋರ್ಟ್, ಹತ್ತು ಏರ್ಪೋರ್ಟ್ ಇರಲಿಕ್ಕೆ ಸಾಧ್ಯ ಇಲ್ಲ. ಆಗೆಲ್ಲ ಸಮಸ್ಯೆ ಒಂದೊಂದು ಬರ್ತದೆ. ಬಂದಾಗ ಒಬ್ಬರೊಬ್ಬ ಸಮಸ್ಯೆ ಸಮಾಧಾನ ಪಡಿಸಿ, ಒಬ್ಬರು ಅರ್ಥ ಮಾಡಿಕೊಂಡು, ಒಬ್ಬ ಸಹಕಾರ ಮಾಡಿಕೊಂಡು, ಯಾವುದೇ ಒಂದು ಗಡಿಬಿಡಿ ಇಲ್ಲದೆ ನೋಡುವಂಥ ವ್ಯಕ್ತಿತ್ವ ಎಲ್ಲರೂ ಕೂಡ ಹಮ್ಮಿಕೊಳ್ಬೇಕು. ಮತ್ತು ಯಾರು ಇವತ್ತು ಅಮೀರಾಗಿ ಹೋಗ್ತಾರೆ, ಇದೆಲ್ಲ ಜವಾಬ್ದಾರಿ ವಹಿಸ್ಕೊಳ್ಬೇಕು. ಸಮಸ್ಯೆ ಬಂದಾಗ ಅಮೀರ್ ಕಾಣದಿದ್ದಾಗ ಕೂಡ ಕಷ್ಟ ಆಗ್ತದೆ, ಮತ್ತೆ ಹುಡುಕಿಕೊಂಡು ಹೋಗಲಿ. ಮತ್ತೆ ನಮಗೆ ಫೋನ್ ಬರ್ತದೆ ಅಲ್ಲಿಂದ, ഞങ്ങൾ ಕೇಕ್ ಕಾಲಿಲ್ಲ, ഞങ്ങൾ ಅವಡೆಲ್ಲ, ನಂಗೆ ನನಗೆ ಯಾವಾಗಲೊಂದು ಬರುದು, ಯಾವ ಹಜ್ ಯಾತ್ರೆ ಕೂಡ ಹೋಗಿ ಫೋನ್ ಬರದಂತ ಯಾವುದೇ ಒಂದು ವರ್ಷ ನನಗೆ ಸಿಕ್ಕಲಿಲ್ಲ. ಅದಕ್ಕೆ ನಾನು ಹೇಳೋದು, ಈ ಜವಾಬ್ದಾರಿ ನಾವು ಇವತ್ತು ಜನ ಬೈತಾರಂತೇಳಿ ಮತ್ತೆ ಇವರು ಕಾಣೆ ಆಗ್ತಾರೆ, ಕಾಣ್ ಕಾಣಲಿಕ್ಕೆ ಸಿಕ್ಕುವುದಿಲ್ಲ. ಮುಂದೆ ಸಿಕ್ಕಿದ್ರೆ ಬೈಯುವುದಲ್ಲ, ಸಿಕ್ಕದೆ ಬೈಯುವುದಿಲ್ಲ ಅಂತೇಳಿ. ಅದಕ್ಕೆ ಇದನ್ನೆಲ್ಲ ನಾವು ಒಂದು ಕುಟುಂಬದ ರೀತಿ ತಾವೆಲ್ಲ ಹೋಗಿ ತಾವು ಬರ್ತೀರೆಂಬ ವಿಶ್ವಾಸ ಖಂಡಿತವಾಗಿದೆ. ಅದಕ್ಕಿಂತ ಹೆಚ್ಚಿನ ಸಮಸ್ಯೆ ದಯವಿಟ್ಟು ನನ್ನ ಕಚೇರಿ ಸೋನಾಟ್ರ ಸಂಪರ್ಕಿಸಿ, ನನ್ನ ಕಚೇರಿಯನ್ನು ಕೂಡ ಸಂಪರ್ಕಿಸಿ. ನಾವು ಮುಂದೆ ನಿಂತು ನಮ್ಮ ಎಲ್ಲ ರೀತಿಯ ಸಹಕಾರ ಯಾವ ಹಂತದಲ್ಲಿ ಮಾಡಬೇಕಾ, ನಾನು ಮುಂದೆ ನಿಂತು ನನ್ನ ಎಲ್ಲ ರೀತಿಯ ಸಹಕಾರ ಮಾಡ್ತಂತ ಹೇಳಿಕೊಳ್ತಾ, ಈ ಹಿಂದೆ ಕೂಡ ತಾವೆಲ್ಲರೂ ಕೂಡ ನನಗೆ ದುವಾ ಮಾಡಿ ಒಂದು ಸ್ಥಾನಕ್ಕೆ ಮುಟ್ಟಲಿಕ್ಕೆ ತನ್ನೆಲ್ಲ ಸಹಕಾರ ಕೊಟ್ಟಿದ್ದೀರಿ. ಇನ್ನು ಮುಂದೆ ಕೂಡ ಸ್ಥಾನ ನಿಭಾಯಿಸಲಿಕ್ಕೆ ನಿಮ್ಮೆಲ್ಲರ ದುವಾ ನನಗೆ ಅತಿ ಅಗತ್ಯ ಕೇಳಿಕೊಳ್ಳುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಮತ್ತು ಈ ಒಂದು ಪವಿತ್ರವಾದ ಆ ಕಾರ್ಯಕ್ರಮದ ಈ ಒಂದು ಕೇಂದ್ರ ಸರ್ಕಾರ ಕೊಟ್ಟಂಥ, ಇವತ್ತು ಕೇಂದ್ರ ಸರ್ಕಾರದ ಅಲ್ಪಸಂಖ್ಯಾತ ಇಲಾಖೆ ಮತ್ತು ಹಜ್ಜಿನ ಇಲಾಖೆ ಕೊಟ್ಟಂಥ ಏನೋ ಒಂದು ಅವಕಾಶ ಸುಹಾನ ಟ್ರಾವೆಲ್ಸ್ಗೆ ಇದೆ. ಅತ್ಯಂತ ಸಂತೋಷದಿಂದ ಪವಿತ್ರವಾದ ವಾಕ್ಯ ಬಿಸ್ಮಿಲ್ಲಾಹಿ ರಹಮಾನಿ ರಹೀಮ್ ಹೇಳುವ ಮೂಲಕ ಇದನ್ನು ಉದ್ಘಾಟಿಸ್ತೇನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.
ಕಾರ್ಯಕ್ರಮಕ್ಕೆ ಅಮನ್ ಟೂರ್ಸ್ ಮತ್ತು ಟ್ರಾವೆಲ್ಸ್ ವಿಟ್ಲ ಹಾಗೂ ಮುಖ್ಯ ಮಾರ್ಗದರ್ಶಿ ಅಬ್ದುಲ್ ಹಮೀದ್ ಬಕಾವಿ ಅವರು ಚಾಲನೆಯನ್ನ ನೀಡಿದರು. ಬಳಿಕ ಮಾತನಾಡಿ, ಮುಸ್ಲಿಮರು ಹಜ್ ಯಾತ್ರೆ ಕೈಗೊಳ್ಳೋದು ಪುಣ್ಯ ಕೆಲಸವಾಗಿದೆ. ಸುಹಾನ ಟ್ರಾವೆಲ್ಸ್ ಮೂಲಕ ಹಜ್ ಯಾತ್ರೆ ಕೈಗೊಳ್ಳುವ ಮೂಲಕ ಪುಣ್ಯ ಕಾರ್ಯ ಮಾಡುತ್ತಿದೆ ಎಂದು ಹೇಳಿದರು.
والصلاة والسلام على أشرف رسول الله وعلى آله وصحبه الفائزين برضا الله. أعوذ بالله من الشيطان الرجيم. بسم الله الرحمن الرحيم. وأتموا الحج والعمرة لله. صدق الله العلي العظيم. الحج المبرور ليس له جزاء إلا الجنة. صدق رسول الله. ഏറ്റവും ആദരവും ബഹുമാനം നിറഞ്ഞ സയ്യിദ് യഹിയ തങ്ങൾ അവറുകളെ, അതുപോലെ സുഹാന ട്രാവൽസിൻ്റെ എല്ലാമെല്ലാമായ ബഹുമാനപ്പെട്ട സയ്യിദ് അൻസാർ തങ്ങൾ അവറുകളെ, അതുപോലെ എൻ്റെ ആത്മീയ സ്നേഹിതരും അൽ വഫ ട്രാവൽസിൻ്റെ ബോസുമായ നമ്മുടെ നസീർ ഹാജി അവറുകളെ, ഈ പരിശുദ്ധമായ ഹജ്ജ് മിലനം എന്ന് പറഞ്ഞാൽ രണ്ട് വർഷം, കഴിഞ്ഞ വർഷവും മുമ്പത്തെ വർഷവും ഞാനും അതുപോലെ സയ്യിദ് അൻസാർ തങ്ങളും അതുപോലെ നസീർ ഹാജി ഒക്കെയും നേതൃത്വം വഹിച്ചുകൊണ്ട് നിർവഹിച്ച ഹജ്ജാജുകളുടെ ഒരു സമ്മേളനമാണ്. അതിൽ ഒരുമിച്ച് കൂടിയ എൻ്റെ സഹോദര സഹോദരികളെ, സുഹാന ട്രാവൽസിൻ്റെ സ്റ്റാഫുകൾ, അതുപോലെ തന്നെ മറ്റുള്ള ഈ പ ഈ മഹത്വമേറിയ സംഭ്രമത്തിൽ ഒരുമിച്ച് കൂടിയ സഹോദര സഹോദരിമാരെ, രണ്ട് പതിറ്റാണ്ടുകളായി നമ്മുടെ ഈ മംഗലാപുരം, പുത്തൂർ, വിട്ള ഈ ഭാഗങ്ങളിൽ ഹജ്ജിൽ പ്രവർത്തിച്ചു കൊണ്ടിരിക്കുന്ന ആ നേതാക്കന്മാരാണ് ഇവിടൊക്കെയും ഇരുന്നിട്ടുള്ളത്. തീർച്ചയായും അള്ളാഹു ചെയ്ത ഏറ്റവും വലിയൊരു ഭാഗ്യമാണ് നമുക്ക് കഴിഞ്ഞ ഇരുപത് വർഷത്തോളം എല്ലാ ഇരുപത് വർഷങ്ങളിൽ എല്ലാ വർഷവും ഹജ്ജാജുകളെ പവിത്രമേറിയ ഹജ്ജിന് കൊണ്ടുപോയി സേവനം നിർവഹിച്ചുകൊണ്ട് ഹജ്ജിൻ്റെ എല്ലാ കർമ്മങ്ങളും അത് പ്രാക്ടിക്കലായി അവർക്ക് ചെയ്ത് കാണിച്ച് അവരെ ചെയ്യിപ്പിച്ചുകൊണ്ട് എല്ലാവിധ സൗകര്യങ്ങൾ ചെയ്ത് കൊണ്ടുവരുന്ന ഒരു ടൂറുകളാണ് എൻ്റെ പ്രിയപ്പെട്ടവരെ നമ്മുടെ മംഗലാപുരത്ത് പ്രവർത്തിക്കുന്ന ബഹുമാനപ്പെട്ട സയ്യിദ് അൻസാർ തങ്ങളുടെ സുഹാന, ആ തങ്ങളുടെ ഏറ്റവും അറിയപ്പെടുന്ന ആ ട്രാവലുമായിട്ട് പുത്തൂരിലും വിട്ടലത്തിലും പ്രവർത്തിക്കുന്ന
ಸಾಮಾಜಿಕ ಕಾರ್ಯಕರ್ತರಾದ ಜಾಕಿರ್ ಇಕ್ಲಾಸ್ ಉಳ್ಳಾಲ ಇವರು ಪ್ರಾಸ್ತಾವಿಕವಾಗಿ ಮಾತನಾಡಿ ಆಗಮಿಸಿದ ಎಲ್ಲರನ್ನ ಸ್ವಾಗತಿಸಿದರು. ಸುಹಾನ ಟ್ರಾವೆಲ್ಸ್ ಆಡಳಿತ ನಿರ್ದೇಶಕರಾದ ಸೈಯದ್ ಅನ್ಸಾರ್ ತಂಗಳು ವಂದಿಸಿದ್ರು. ಕಾರ್ಯಕ್ರಮಕ್ಕೂ ಮುನ್ನ ಸೈಯದ್ ಅಫಾನ್ ಅಲಿ ಇವರು ಪವಿತ್ರ ಕುರಾನ್ನ ಸೂಕ್ತಗಳನ್ನ ಪಠಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಈ ವೇಳೆ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿವಿ ಸಿಂಡಿಕೇಟ್ ಸದಸ್ಯರಾದ ಡಾಕ್ಟರ್ ಯುಟಿ ಇಫ್ತಿಕರ್, ಸುಹಾನಾ ಟ್ರಾವೆಲ್ಸ್ನ ಜನಾಬ್ ಸೈಯದ್ ಯಹ್ಯಾ ತಂಗಳ್, ಅಲ್ಬೋವಾ ಟ್ರಾವೆಲ್ಸ್ನ ಮಾಲಕರಾದ ನಜೀರ್ ಮರವೂರು ಮೊದಲಾದವರು ಉಪಸ್ಥಿತರಿದ್ದರು. ಇನ್ನು ಈ ಬಾರಿ ಸುಹಾನಾ ಟ್ರಾವೆಲ್ಸ್ ಮೂಲಕ ಸುಮಾರು ಐವತ್ತಕ್ಕೂ ಅಧಿಕ ಮಂದಿ ಹಜ್ ಯಾತ್ರೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
That's my gadget. Let's go have some fun then.
Introducing the hot and techy Brezza S C N G. Cool new S C N G tech for a cool new generation.